ಅಮ್ಮನವರ ಪರಿಕಲ್ಪನೆಯಲ್ಲಿ baduku kattona banni ತಂಡ ಈ ಸಾಕಷ್ಟು ಸಾಮಾಜಿಕ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಸೊ ಇವತ್ತು ನಮ್ಮ ಜೊತೆಗೆ ಹೇಮಾವತಿ ಅಮ್ಮನವರು ಇದ್ದಾರೆ. ಅಮ್ಮ ನಮಸ್ತೆ.
ನಮಸ್ತೆ.
ಮ್ಯಾಮ್, ನಿಮ್ಮ ಒಂದು ಪರಿಕಲ್ಪನೆಯಲ್ಲಿ baduku kattona banni ತಂಡ ಸಾಕಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಶಾಲೆಯ ಅಭಿವೃದ್ಧಿ ಇರ್ಬೋದು, ಅದೇ ರೀತಿ ಸುಮಾರು ಕೆಲಸವನ್ನ ಇವತ್ತು ಮಕ್ಕಳಿಗೆ ಕೃಷಿ ಪಾಠವನ್ನ ಹೇಳ್ಕೊಡ್ತಾ ಇದೆ. ಈ ಬಗ್ಗೆ ನೀವೇನು ಹೇಳ್ತೀರಾ ಇದಕ್ಕೆ?
ಭಾಳ ಸಂತೋಷ ಆಗಿದೆ. ಯಾಕೆಂದರೆ ನಾವು ಕೃಷಿ ಕುಟುಂಬದಿಂದ ಬಂದವರೇ. ನಮ್ಮದು ಹಳ್ಳಿ, ಹಳ್ಳಿಯಲ್ಲಿ ನಮ್ಮದು ಸುತ್ತಮುತ್ತ ಗದ್ದೆಯ ಮಧ್ಯದಲ್ಲೇ ಮನೆ.
ಹೌದು.
ಹಾಗಾಗಿ ಈ ಎಲ್ಲ ಇದನ್ನು ನೋಡ್ತಾ ಬಂದವರು. ಗದ್ದೆ ಪುಣಿಯಲ್ಲಿ ಕೂತ್ಕೊಂಡು ಅವ್ರದ್ದು ಏನು ಹಾಡುಗಳು, ಗದ್ದೆಯಲ್ಲಿ ಹಾಡುವಂಥದ್ದು, ಸಂಧಿ ಪಾಡ್ದನಗಳು, ಅದನ್ನೆಲ್ಲ ಕೇಳ್ತಾ ಬೆಳೆದವರು.
ಹೌದು.
ಅದು ಮಧ್ಯದಲ್ಲಿ ಈಗ ತಪ್ಪಿ ಹೋಗಿದೆ, ಮೆಷಿನ್ ಬಂದಿದೆ.
ಹೌದು.
ಆಗ ಮತ್ತೆ ಇದನ್ನು ನೆನಪಿಸುವ, ಮರುಕಳಿಸುವ ಒಂದು ಪ್ರಮೇಯವನ್ನು ಇವರು ಮಾಡಿಕೊಟ್ಟಿದ್ದಾರೆ. ಭಾಳ ಸಂತೋಷ ಆಯಿತು.
ಹೌದಾ? ಓಕೆ, ಧನ್ಯವಾದಗಳು ಅಮ್ಮ, ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.